ವತಿಯಿಂದ ಕರೆದಿರುವಂತಹ ಪ್ರತಿಭಟನೆಯಲ್ಲಿ ಆಗಮಿಸಿ ತಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ, ಮೊನ್ನೆ ದಿವಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾದಂಥ ರಾಮಪ್ಪ ಮತ್ತು ತಂಡ ಏನು ವಾಲ್ನೂರು ತಾಲೂಕಿನಲ್ಲಿ ಮನೆ ಮನೆ ಪ್ರಚಾರ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಡೆದಂಥ ಕೃತ್ಯ, ಆ ಮತಾಂಧ ಅನ್ಯ ಕೋಮಿನ ಅನ್ಯ ಪಕ್ಷದ ಕಾರ್ಯಕರ್ತನಾಗಿದ್ದಂಥ ವ್ಯಕ್ತಿ ತನ್ನ ಕಾರನ್ನು ಆತನ ಮೇಲೆ ಹಾರಿಸುವುದರ ಮೂಲಕ ಆತನ ಕೊಲೆ ಕಾರಣಕರ್ತನಾಗಿದ್ದಾರೆ ಮತ್ತು ಎರಡು ಜನರಿಗೆ ಗಂಭೀರ ಗಾಯಗಳಾಗಿ ಮೈಸೂರಿನ ಆಸ್ಪತ್ರೆಯಲ್ಲಿ ತಮಗೆಲ್ಲ ತಿಳಿದಿದೆ. ಆ ವಿಚಾರವನ್ನು ನಾವು ಇವತ್ತು ಅದನ್ನು ಖಂಡಿಸುವುದಕ್ಕೋಸ್ಕರ ಪ್ರತಿಭಟನೆ ಸೇರಿದ್ದೇವೆ. ಈಗ ನಿನ್ನೆ ನಾವು ಪ್ರತಿಭಟನೆ ಮಾಡುವುದರ ಮೂಲಕ ಆ ವ್ಯಕ್ತಿಗೆ 50 ಲಕ್ಷ ರೂಪಾಯಿಗಳ ಪರಿಹಾರ ಕೊಡಬೇಕು ಮತ್ತೆ ಇನ್ನೂ ಪರಿಹಾರ ಕೊಡುವಂತಾಗಬೇಕು. ಆ ಉದ್ದೇಶದಿಂದ ನಾವೆಲ್ಲ ಪ್ರತಿಭಟನೆ ಸೇರಿದ್ದೇವೆ. ಈ ಹೋರಾಟ ಎಲ್ಲಿವರೆಗೆ ಪರಿಹಾರ ಕೊಡೋದು ಅಲ್ಲಿವರೆಗೆ ನಡೀತದೆ. ಪೊಲೀಸ್ ಇಲಾಖೆ ಎಚ್ಚರವನ್ನು ಕೊಡ್ತಿದ್ದೇವೆ ನಾವು. ಇವತ್ತು ಮತಾಂಧ ಶಕ್ತಿಗಳು ಕೊಡಗಿನಲ್ಲಿ ಅನೇಕ ಕಡೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಬೇರೆ ಬೇರೆ ವಿಚಾರಗಳಲ್ಲಿ ಮಾಡುವಂತ ಕೆಲಸ ಆಗ್ತಾ ಇದೆ ಮತ್ತು ನಮ್ಮ ಕಾರ್ಯಕರ್ತರ ರಕ್ಷಣೆ ಕೊಡುವಂತ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಕೆಂಬ ಘೋಷಣೆಯನ್ನು ಮತ್ತು ಆಗ್ರಹವನ್ನು ಮಾಡುತ್ತಾ ಅವಕಾಶವನ್ನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಪಕ್ಷದಲ್ಲಿದ್ದ ಒಬ್ಬ ಕಾರ್ಯಕರ್ತ ಮತಯಾಚನೆ ಮಾಡಿ ಮನೆಗೆ ತೆರಳುವಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಆತನನ್ನು ಬೆನ್ನಟ್ಟಿ ಅದನ್ನ ಕೊಲೆಗೈಯುವಂತ ಯತ್ನ ಮಾಡಿ ಕೊಲೆಗೈದಿದ್ದಾರೆ. ಇದೊಂದು ರಾಷ್ಟ್ರ ಪಕ್ಷದಲ್ಲಿ ಮತಯಾಚನೆ ಮಾಡೋದು ಪ್ರಜಾಪ್ರಭುತ್ವದಲ್ಲಿ ನಮಗೆ ಹಕ್ಕಿಲ್ಲವೇ ಅಂತ ಹೇಳೋ ಒಂದು ಪ್ರಶ್ನೆ ನಾವು ಮಾಡ್ಬೇಕಲ್ಲ. ಒಂದು ಪ್ರಜಾಪ್ರಭುತ್ವದಲ್ಲಿ ನೀವೆಲ್ಲ ಕಾರ್ಯಕರ್ತರು ಇದ್ದೀರಾ, ಎಲ್ಲ ನಿಮ್ಮ ಒಂದೊಂದು ಮತನ 2014ರ ಚುನಾವಣೆಯಲ್ಲಿ ಯಾರು ಪ್ರಥಮ ನರೇಂದ್ರ ಮೋದಿ ಅವರಿಗೆ ಕೊಡುವುದರ ಮೂಲಕ, 2019ರಲ್ಲೂ ಒಂದೊಂದು ಮತವನ್ನು ಕೊಡುವುದರ ಮೂಲಕ ಇವತ್ತು ಭಾರತ ಜನತಾ ಪಾರ್ಟಿ ಅತಿ ದೊಡ್ಡ ಪಾರ್ಟಿ ಅಂತ ಹೇಳಿ ವಿಶ್ವದಲ್ಲೇ ಹೊಮ್ಮಿದೆ. ಇಂಥ ಪಕ್ಷದ ಮತಯಾಚನೆಗೆ ಹೋಗಿದ್ದಂಥ ಕಾರ್ಯಕರ್ತ, ಪ್ರಾಮಾಣಿಕ ಒಬ್ಬ ಸರಳ ವ್ಯಕ್ತಿತ್ವವನ್ನ ಕೊದ್ದು ಅಲ್ಲಿ ಕೊಂದಿದ್ದಾರೆ ಅಂತ ಹೇಳೋ ಒಂದು ಘಟನೆ ನಡೆದಿದೆ. ಆದ್ರೆ ಮೊನ್ನೆ ದಿನ ರಾತ್ರಿ ನಡೆದಂತ ದುರ್ಘಟನೆಯಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿ ಒಂದು ಸ್ಥಳವನ್ನು ಪರಿಶೀಲಿಸಿ ಬಂದು ನೋಡಿದಾಗ ಇದು 302 ಮರ್ಡರ್ ಅಂತ ಹೇಳುವಂತ 302 ಸೆಕ್ಷನ್ ಅನ್ನ ನಮ್ಮ ವರಿಷ್ಠಾಧಿಕಾರಿಗಳ ಮುಂದೆ ಹೇಳುವುದರ ಮೂಲಕ ಸಬ್ ಇನ್ಸ್ಪೆಕ್ಟರ್ ಸಿದ್ದಾಪುರ ಅವರು ದಾಖಲೆ ಮಾಡಿದ್ದಾರೆ. ಅಂದ್ರೆ ಕೊಲೆ ಯಾವ ತರ ಮಾಡಿದ್ದಾರೆ, ಕೊಲೆ ಯಾಕೆ ಮಾಡಿದ್ದಾರೆ ಅಂತ ನಾವು ಕೇಳ್ಬೇಕಲ್ಲ. ಒಬ್ಬ ಕಾರ್ಯಕರ್ತನ ಮೇಲೆ ಯಾಕೆ ಕೊಲೆ ಮಾಡಿದ್ದಾರೆ? ಇವತ್ತು ಇಲ್ಲಿ ಇರುವಂತ ಎಲ್ಲ ಕಾರ್ಯಕರ್ತರು ನಿಮ್ಮ ಮನೆಗೆ ಯಾರು ದುಡಿತಾ ಇಲ್ಲ, ಪಕ್ಷಕ್ಕಾಗಿ ದುಡಿತಾ ಇದ್ದೀವಿ, ಪಕ್ಷ ಸಂಘಟನೆಗೆ ದುಡಿತಾ ಇದ್ದೀವಿ, ಭಾರತ ಜನತಾ ಪಾರ್ಟಿಗೆ ದುಡಿತಾ ಇದ್ದೀವಿ. ಮೂರನೇ ಬಾರಿ ನರೇಂದ್ರ ಮೋದಿ ಅವರನ್ನು ಗೆಲ್ಲಿಸಬೇಕು ಅಂತ ಹೇಳಿ ದುಡಿತಾ ಇದ್ದೀವಿ. ಇದಕ್ಕೆ ರಕ್ಷಣೆ ಕೊಡುವಂತ ಜವಾಬ್ದಾರಿ ಯಾರ್ದು?
ಪೊಲೀಸ್ ಇಲಾಖೆದು ರಕ್ಷಣೆ ಕೊಡುವಂತ ಜವಾಬ್ದಾರಿ, ಲಾ ಅಂಡ್ ಆರ್ಡರ್ ಎಲ್ಲಿದೆ? ಇದನ್ನ ನಾವು ಕೇಳಬೇಕಲ್ಲ, ಪ್ರಾಮಾಣಿಕತೆಯಿಂದ ನಾವು ಕೇಳಬೇಕಲ್ಲ ಬಂಧುಗಳೇ. ಆಗ್ಲಿ ಮೊನ್ನೆ ನಡೆದಂತ ಘಟನೆ ಆಯಿತು, ಈಗ ಮುಂದೆ ಆಗುವಂತ ಘಟನೆ. ನಮ್ಮ ಶಾಸಕರಿದ್ದಾರೆ, ವಿರಾಜಪೇಟೆ ಶಾಸಕರಿದ್ದಾರೆ, ಸೋಮವಾರಪೇಟೆ ಶಾಸಕರಿದ್ದಾರೆ, ಬಂದು ನೋಡಿದ್ದಾರೆ. ಸರಿ, ಮುಂದಿನ ದಿನಗಳಲ್ಲಿ ಶರಣಪ್ಪ ಹೋಗೋರು ಹೋದ್ರು, ಅವರ ಸಂಸಾರಕ್ಕೆ ಪರಿಹಾರ ಕೊಡೋದು, ಅವರ ಮಕ್ಕಳನ್ನು ನೋಡಿಕೊಳ್ಳೋ ಜವಾಬ್ದಾರಿ ಯಾರು ಬಂಧುಗಳೇ? ಯಾರ್ದು? ಇವರು ಪರಿಹಾರ ಕೊಡಲೇಬೇಕು. ಇಂದಿನ ಸರ್ಕಾರ ಚಲನ್ ಅವರು ಹೇಳಿದಂಗೆ ಬೇರೆ ಬೇರೆ ವಿಷಯದಲ್ಲಿ ಮಾಡಿದಂಥ ಎಲ್ಲ ಸಂಕೇತಗಳಿಗೂ ಇವತ್ತು ನಮಗೆ ಅವರಿಗೆ ಹಣ ಕೊಡ್ತಾ ಇದ್ದಾರೆ. ಭಾರತ ಜನತಾ ಪಾರ್ಟಿಯಲ್ಲಿ ಮತಯಾಚನೆ ಮಾಡಿ ಅವ್ರನ್ನ ಕೊಲೆಗೈದಿದಂಥ ಇಂಥ ಸ್ಥಿತಿಯಲ್ಲಿ ಅವರಿಗೆ ಪರಿಹಾರ ಕೊಡಬೇಕು. ಚುನಾವಣೆ ಸಂದರ್ಭದಿಂದ ಕೊಡಕ್ಕಾಗಲ್ಲ ಅಂತ ಎಲ್ಲ ಹೇಳಿದ್ದಾರೆ. ಮುಂದಿನ ದಿನ 24ರ ಮೇಲೆ ಚುನಾವಣೆ ಮಾಡಿದ ನಂತರ ಕರ್ನಾಟಕದಲ್ಲಿ ಇರುವ ಸರ್ಕಾರ ಶರಣಪ್ಪ ಅವರಿಗೆ ಪರಿಹಾರ ಕೊಡಬೇಕು. ಭಾರತ ಜನತಾ ಪಾರ್ಟಿಯಿಂದ ಇದೇ ಸಿಟಿ ರವಿ ಅವರು ನಿನ್ನೆ ಬಂದುಬಿಟ್ಟು ನಮಗೆ ಅವರಿಗೆ ಪರಿಹಾರ ಕೊಡ್ತೀನಿ ಅಂತ ಹೇಳಿ ಒಂದು ಆಶ್ವಾಸನೆ ನೀಡಿದ್ದಾರೆ. ಇಂಥ ಸಮಯದಲ್ಲಿ ನಾವೆಲ್ಲ ಒಂದುಗೂಡಿ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗೂ ಇವತ್ತಿನ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇನ್ನು ಕೇವಲ 3 ದಿನಗಳು ಮಾತ್ರ ಬಾಕಿ ಇದೆ ಚುನಾವಣೆಗೆ. ಈ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ಎಲ್ಲ ಸಂಘಟಿತವಾಗಿ ವ್ಯವಸ್ಥಿತವಾಗಿ ಮತಯಾಚನೆಗೆ ಹೋಗ್ತಾರೆ. ಈ ಮತಯಾಚನೆ ಹೋಗುವಂತ ಸಂದರ್ಭದಲ್ಲಿ ಇವರಿಗೆ ರಕ್ಷಣೆ ಕೊಡೋರು ಯಾರು ಸ್ವಾಮಿ? ಯಾರು ಕೊಡ್ತಾರೆ ಹೇಳಿ? ಒಂದು ದಿನ ಆಯ್ತು, ನಿನ್ನೆ ಗಲಾಟೆ ಆಯ್ತು, ಮುಗೀತು, ಶರಣಪ್ಪನ ಸಂಸ್ಕಾರ ಆಯ್ತು, ಮುಗೀತು, ಅವನ ಆತ್ಮಕ್ಕೆ ಶಾಂತಿ ಸಿಕ್ಲಿ. ಆದ್ರೆ ನಮ್ಮನ್ನ ರಕ್ಷಣೆ ಮಾಡೋರು ಯಾರು ಅಂತ ಹೇಳ್ಬೇಕಲ್ಲ. ಆದುದರಿಂದ ಬಂಧುಗಳೇ, ತಾವೆಲ್ಲ ಒಗ್ಗಟ್ಟಿನಿಂದ ಸೇರಿದ್ದೀರಾ. ಇವತ್ತು ಇದರ ಮೂಲಕ ಒಂದು ನಾವು ಜಿಲ್ಲಾಧಿಕಾರಿಯಿಂದ ಇವತ್ತು ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ತಾವೆಲ್ಲ ಸಹಕರಿಸಬೇಕಾಗಿ ಕೇಳುತ್ತಾ ನನ್ನ ಎರಡು ಮಾತಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಆಕ್ರೋಶಭರಿತರಾಗಿ ಸೇರಿದ್ದೇವೆ. ಆಕ್ರೋಶ ಯಾಕೆ ಅಂತ ಹೇಳಿದರೆ, ವಿಶ್ವದಲ್ಲೇ ಅತಿ ದೊಡ್ಡ ಒಂದು ರಾಜಕೀಯ ಪಕ್ಷ, ಈ ದೇಶವನ್ನು ಆಳ್ತಾ ಇರ್ತಕ್ಕಂಥ ಪಕ್ಷ, ಅಂಥ ಒಂದು ಪಕ್ಷದ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದಂಥ ಕಾರ್ಯಕರ್ತರ ಮೇಲೆ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಲಿಕ್ಕೋಸ್ಕರನೇ ಕಾರಣ ಆಯಿಸಿ ನಮ್ಮೊಬ್ಬ ಕಾರ್ಯಕರ್ತರನ್ನ ಕೊಂದಿದ್ದಾರೆ. ಅದಕ್ಕೋಸ್ಕರ ನಮಗೆಲ್ಲರಿಗೂ ಆಕ್ರೋಶ ಇದೆ. ಹಾಗೆ ನಮ್ಮ ಒಂದು ಕಾರ್ಯಕರ್ತರನ್ನ ಕಳ್ಕೊಂಡಿರುವಂಥ ದುಃಖನೂ ನಮಗಿದೆ. ಬಂಧುಗಳೇ, ಕೊಡಗು ಜಿಲ್ಲೆ ಸರ್ವ ಜನಾಂಗದ ಶಾಂತಿಯ ತೋಟ. ಇಂಥ ಒಂದು ಕೊಡಗು ಜಿಲ್ಲೆಯಲ್ಲಿ ಕೊಲೆ ಮಾಡುವಷ್ಟು ಧೈರ್ಯ ಇವರಿಗೆ ಹೇಗೆ ಬಂತು? ಇದಕ್ಕೆಲ್ಲ ಕಾರಣ ಇದೆ, ಸುಮ್ಮನೆ ಅಲ್ಲ, ಇದಕ್ಕೆಲ್ಲ ಹಿನ್ನೆಲೆ ಇದೆ. ಬಂಧುಗಳೇ, ಇವತ್ತು ಯಾರು ಈ ರಾಜ್ಯದಲ್ಲಿ ಅಧಿಕಾರವನ್ನು ಮಾಡ್ತಾ ಇದ್ದಾರೆ, ಇವರು ಈ ಹಿಂದೆನೂ ಮುಖ್ಯಮಂತ್ರಿಗಳಾಗಿ ಅಧಿಕಾರ ಮಾಡಿದರು 2013ರಿಂದ 18ರವರೆಗೆ. ಯಾವ ರೀತಿ ಅವ್ರು ನಡ್ಕೊಂಡ್ರು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಯಾರು ಕೊಲೆಗಳನ್ನು ಮಾಡಿ ಜೈಲಿನಲ್ಲಿದ್ದರು, ಒಂದು ವರ್ಗಕ್ಕೆ ಸೇರಿದಂಥವರು, ಅವರೆಲ್ಲರನ್ನ ಪೊಲೀಸ್ ಇಲಾಖೆಯ ಒಂದು ವಿರೋಧದ ಮಧ್ಯೆಯನ್ನು ಕೂಡ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡಿದರು. ಮೈಸೂರಿನಲ್ಲಿ ನಮ್ಮ ಕಾರ್ಯಕರ್ತ ರಾಜು ಅವರನ್ನ ಕೊಲೆ ಮಾಡಿದಂಥ ವ್ಯಕ್ತಿ ಸುಮಾರು 42 ಕೊಲೆ ಆರೋಪದಲ್ಲಿ ಜೈಲಿನಲ್ಲಿದ್ದರು. ಅವ್ರನ್ನ ಬಿಡುಗಡೆ ಮಾಡಿದರು. ಬಿಡುಗಡೆಯಾಗಿ 2 ತಿಂಗಳಲ್ಲಿ ಮತ್ತೆ ಅವರು ಬನ್ಮಯ ಕಾಲೇಜಿನ 2 ವಿದ್ಯಾರ್ಥಿಗಳನ್ನ ಚಾಕು ಇರಿದು ಕೊಲೆ ಮಾಡಿದರು.
ಅಂದರೆ ಈ ಎಲ್ಲರ ಮೊಕದ್ದಮೆಯನ್ನು ಹಿಂತೆಗೆದುಕೊಂಡು ಅವ್ರನ್ನ ಬಿಡುಗಡೆ ಮಾಡುವುದರ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನು ಅವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟರು. ನೀವು ಏನು ಮಾಡಿದ್ರು ನಾವು ನಿಮ್ಮ ಬೆಂಬಲಿಗಿದ್ದೇವೆ, ಏನೇ ತಪ್ಪು ಮಾಡಿದ್ರು ನಿಮ್ಮ ರಕ್ಷಣೆ ಮಾಡ್ತೇವೆ ಅನ್ನುವಂಥ ಏನು ಅವರು ಕೊಟ್ಟರು. ಅದರಿಂದಾಗಿ ಈ ಘಟನೆಗಳು ನಡೀತಾ ಇದೆ. ಈಗ ಮತ್ತೆ ಅವರು ಅಧಿಕಾರಕ್ಕೆ ಬಂದ ಮೇಲೆ ಏನಾಗಿದೆ? ಮಂಗಳೂರಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು. ಉಪಮುಖ್ಯಮಂತ್ರಿಗಳು ಏನು ಹೇಳಿದರು? ಅವರೆಲ್ಲ ನಮ್ಮ ಬ್ರದರ್ಸ್, ಅವರೇನು ಅಲ್ಲಿ ಸ್ಕೂಲ್ಗೆ ಹಾಕ್ಲಿಕ್ಕೆ ತಗೊಂಡು ಹೋಗಿಲ್ಲ, ಯಾವ್ಯಾವುದೋ ರೀತಿಯಲ್ಲಿ ಅದನ್ನು ಸಮರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಆ ಹೋಮ್ ಮಿನಿಸ್ಟ್ರು ಕೂಡ ಒಂದು ತೀಕ್ಷ್ಣವಾದಂಥ ಪ್ರತಿಕ್ರಿಯೆ ಕೊಡುವುದಾಗಲಿ, ತಪ್ಪಿತಸ್ಥರಿಗೆ ಕಠಿಣ ಕ್ರಮ ತಗೊಳ್ತೇನೆ ಅಂತ ಹೇಳ್ತಕ್ಕಂಥದ್ದಾಗಲಿ ಹೇಳಲಿಲ್ಲ. ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಲಾಯಿತು. ಮಾಧ್ಯಮದವರು ಇದನ್ನು ಹೈಲೈಟ್ ಮಾಡಿದರು. ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಏನಿತ್ತು? ಗೃಹ ಮಂತ್ರಿಗಳ ಪ್ರತಿಕ್ರಿಯೆ ಏನಿತ್ತು? ಉಪಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಏನಿತ್ತು? ಕೂಗೇ ಇಲ್ಲ ಅಂತ ಹೇಳ್ಬಿಟ್ರು. ಇದೆಲ್ಲ ಮಾಧ್ಯಮಗಳು ಮಾಡ್ತಾ ಇರ್ತಕ್ಕಂಥ ಅಪಪ್ರಚಾರ, ಅವರು ಸೃಷ್ಟಿ ಮಾಡ್ಕೊಂಡಿರುವಂಥದ್ದು. ವಿರೋಧ ಪಕ್ಷದವರು ಇದನ್ನು ಸುಮ್ಮನೆ ಗುಲ್ಲು ಮಾಡ್ತಾ ಇದ್ದಾರೆ ಅಂತೇಳಿ. FSL ವರದಿ ಬಂತು, ಆ ವಿಡಿಯೋ ನೈಜ ಅಂತ ಹೇಳುವಂಥದ್ದು ಬಂತು. ಆ ನಂತರ ಪೊಲೀಸರು ಆರೋಪಿಗಳನ್ನು ಬಂಧನ ಮಾಡಿದರು. ಕಾಂಗ್ರೆಸ್ ಪಕ್ಷದ ಒಬ್ಬ ಶಾಸಕರ ಮಗ ರೌಡಿಗಳನ್ನ ಕರ್ಕೊಂಡು ಒಂದು ಹೋಟೆಲ್ಗೆ ಹೋಗಿ ಒಬ್ಬ ಉದ್ಯಮಿಯ ಮಗನನ್ನ ಸಿಕ್ಕಾಪಟ್ಟೆ ಹೊಡೆದು, ಹೋಟೆಲ್ನಲ್ಲಿ ಹೊಡೆದಿದ್ದಲ್ಲದೆ ಮತ್ತೆ ಆತ ಕಾರ್ಗೆ ಹೋಗಿ ಹತ್ತುವಂಥ ಸಂದರ್ಭದಲ್ಲಿ, ಆತನ ಆಸ್ಪತ್ರೆಗೆ ಸಾಗಿಸುವ ಸಂದರ್ಭದಲ್ಲಿ ಕೂಡ ಆತನ ಮೇಲೆ ಹಲ್ಲೆ ಮಾಡಿ ಆತನ ಕಾಲನ್ನು ಮುರಿದ್ರು. ಆತನ ದೇಹದಲ್ಲಿ 58 ಫ್ರ್ಯಾಕ್ಚರ್ ಆಯಿತು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.